ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಎಷ್ಟೋ ವಿಡಿಯೋದಲ್ಲಿ ಕೇಳ್ತಾ ಇದ್ದೀವಿ, ಮಾಟ ಮಂತ್ರಕ್ಕೆ ಪರಿಹಾರ ಏನು, ಮಾಟ ಮಂತ್ರ ಮಾಡಿದ್ರೆ ಏನು ಮಾಡಬೇಕು, ಮಾಟ ಮಂತ್ರಕ್ಕೆ ಮತ್ತು ನಮ್ಮ ಜೀವನದಲ್ಲಿ ನಾವು ಯಶಸ್ಸು ಆಗಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಬೇರೆ ಬೇರೆಯವರು ಬೇರೆ ಬೇರೆ ಥರ ಇರ್ತೆ ಹೇಳ್ತಾರೆ. ಆದರೆ ನಾನು ನಿಮಗೆ ದೈವದ ಮುಖಾಂತರ, ದೇವರ ಮುಖಾಂತರ ಅದನ್ನು ಹೇಗೆ ಕ್ಲಿಯರ್ ಮಾಡ್ಕೊಳ್ಬೋದು, ಅದು ಯಾವ ರೀತಿ ಮಾಡಬೇಕು, ಆ ಪೂಜೆಗಳು, ಆ ಕ್ಷೇತ್ರದಲ್ಲಿ ಹೋಗಿ ಆ ಆ ಪೂಜೆ ಮಾಡಿದ್ರೆ ಏನಾಗುತ್ತೆ, ಯಾವ ದಿನ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೇನೆ. ನೀವು ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸ್ತಿದ್ರಿ, ನಿಮ್ಗೆ ಅನಿಸ್ಬೋದು ನನಗೆ ಯಾರೋ ಮಾಟ ಮಾಡಿದ್ದಾರೆ, ಯಾವುದೋ ದೃಷ್ಟಿಯಾಗಿದೆ, ಜೀವನದಲ್ಲಿ ಮೇಲೆ ಬರೋಕ್ಕಾಗೋದಿಲ್ಲ, ನಾನು ಏನಾದರೂ ಮಾಡಲಿಕ್ಕಾಗೋದಿಲ್ಲ, ಏನಾದರೂ ಮಾಡಲಿಕ್ಕೆ ಹೊರಟ್ರೆ ಪ್ರಾಬ್ಲಮ್ ಆಗ್ತಾಯಿದೆ, ಜೀವನದಲ್ಲಿ ಯಶಸ್ಸಾಗ್ತಾಯಿಲ್ಲ, ನಾನು ಶ್ರೀಮಂತನಾಗ್ಲಿಕ್ಕಾಗೋದಿಲ್ಲ, ನಾನು ಮಾಡ್ತಾಯಿರೋ ಬಿಸ್ನೆಸ್ಸಲ್ಲಿ ಬೆಳೀಲಿಕ್ಕಾಗೋದಿಲ್ಲ, ಇವೆಲ್ಲದಕ್ಕೂ ಪರಿಹಾರ ಇದೆ. ಕೆಲವೊಮ್ಮೆ ನಮ್ಮ ಮನಸ್ಥಿತಿಗಳು ಕಾರಣ ಆಗ್ತವೆ. ಅದರ ಜೊತೆಗೆ ಕೆಲವೊಮ್ಮೆ ನಾವು ನಂಬಿರುವಂಥ ದ ದೇವರುಗಳು ನಮಗೆ ಮನಸ್ಸಿಗೆ ಅನಿಸ್ತಾ ಇರುತ್ತೆ, ನಮಗೇನೋ ಆಗಿದೆ, ನಮ್ಗೆ ಪರಿಹಾರ ಇಲ್ಲ, ನಾವು ಯಾವ ರೀತಿ ಪರಿಹಾರ ಮಾಡ್ಕೊಳ್ಳೋದು, ಇದರಿಂದ ನಾನು ಹೊರಗಡೆ ಬರೋದು ಹೇಗೆ, ಇದನ್ನು ನನ್ನಿಂದ ನನ್ನ ಕಾಪಾಡೋದು ಹೇಗೆ ಅಂತ. ನಾನು ಇವತ್ತು ನಿಮಗೊಂದು ಕ್ಷೇತ್ರ ಹೇಳ್ತೀನಿ, ಕೆಲವರಿಗೆ ಗೊತ್ತಾಗಿರುತ್ತೆ. ಆ ಕ್ಷೇತ್ರ ಮಾರನಕಟ್ಟೆ, ಕೊಲ್ಲೂರು ಸಮೀಪದಲ್ಲಿರುವಂಥ ಮಾರನಕಟ್ಟೆ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಕೊನೆ ತನಕನೂ ಕೇಳಿ. ನಾನು ಸಂಕ್ಷಿಪ್ತವಾಗಿ ಈ ಕ್ಷೇತ್ರದ ಬಗ್ಗೆ ಒಂದು ವಿಷಯ ಹೇಳ್ತೇನೆ, ಅದರ ಬಗ್ಗೆ ಹೇಳಿ ನಂತರ ನಿಮಗೆ ಆ ಏನು ಮಾಡಬೇಕು, ಅದು ಹೇಗೆ ಪರಿಹಾರ ಆಗುತ್ತೆ ಅಂತ. ಆದರೆ ನಾನು ನಿಮಗೆ ಪರಿಹಾರ ಆಗೋಕ್ಕಿಂತ ಮುಂಚೆ ಒಂದು ವಿಶೇಷ ಸೂಚನೆಯನ್ನು ಕೊಡ್ತೀನಿ. ಏಕೆ ಅಂದರೆ ನೀವು ಡಾಂಬಿಕ ಭಕ್ತಿ ಅಂದರೆ ತೋರಿಕೆ ಭಕ್ತಿ ಇರಬಾರ್ದು, ನಿಮ್ಮ ಆತ್ಮಸಾಕ್ಷಿಯಾಗಿ ಬಕ್ ಭಕ್ತಿ ಬರಬೇಕು, ನಿಮ್ಮ ಹೃದಯದಿಂದ ಭಕ್ತಿ ಬರಬೇಕು. ಆ ಥರ ಭಕ್ತಿ ಬಂದರೆ ಮಾತ್ರ ನೀವು ಇದು ಮಾಡಲಿಕ್ಕಾಗತ್ತೆ. ಯಾಕೆಂದರೆ ನೀವು ಆ ದೇವರ ಕರುಣೆ ಪಡೀಲಿಕ್ಕಾಗತ್ತೆ. ನಿಮಗೆ ನಿಜವಾಗೂ ನೋವಿದೆ, ಆ ಕ್ಷೇತ್ರದಲ್ಲಿ ಹೋಗಿ ನೀವು ಆ ದೇವ್ರ ಹತ್ರ ನುಂಡ್ಕೊಂಡು ಇದು ಮಾಡಿದ್ರೆ ಆ ತಾಯಿ, ಆ ದೇವರು ನಿಮ್ಮನ್ನು ಕಾಪಾಡುತ್ತೆ. ಇದರಲ್ಲಿ ಮೇಯ್ನಾಗಿ ನಾನು ಹೇಳೋದು, ಇದು ಕೊಲ್ಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕ್ಷೇತ್ರನೇ ಅಂತಲೇ ನಾನು ಯಾವಾಗಲೂ ಹೇಳ್ತೀನಿ. ಯಾಕೆಂದರೆ ಕೊಲ್ಲೂರು ಮೂಕಾಂಬಿಕೆಯ ಮಗನೇ ಬ್ರಹ್ಮಲಿಂಗೇಶ್ವರ. ಮಗ ಹೇಗಾದ ಅನ್ನೋದು ಪ್ರಶ್ನೆ ನಿಮಗೆ ಬಂದರೆ, ಇದು ಮಗ ಅಂದರೆ ಹುಟ್ಟಿನಿಂದ ಮಗ ಅಲ್ಲ, ತ ಪ್ರತಿಯೊಬ್ಬರು ನಾವೆಲ್ಲರೂ ಅಷ್ಟೇ ಆ ಜಗನ್ಮಾತೆಯ ಮಕ್ಕಳೇ. ಆ ಜಗನ್ಮಾತೆ ಅನ್ನೋದು ವಿಶ್ವವ್ಯಾಪಿನಿ, ಅವಳ ಮಕ್ಕಳೇ ನಾವೆಲ್ಲರೂ. ಆದರೆ ಅದೇ ರೀತಿ ಬ್ರಹ್ಮಲಿಂಗೇಶ್ವರನು ಅಷ್ಟೇ, ಮೊದಲು ಮೂಕಾಸುರ ಅಂತ ರಾಕ ರಾಕ್ಷಸ ಆಗಿದ್ದ. ಅದು ಮಾರನಕಟ್ಟೆಯಲ್ಲಿ ಆ ಕ್ಷೇತ್ರನ ಅವನು ಆಳ್ತಾ ಇದ್ದ ರಾಜನಾಗಿ. ಆದರೆ ಜನರಿಗೆ ತುಂಬ ಜನರಿಗೆ ಕಷ್ಟ ಕೊಟ್ಟು ತುಂಬ ನೂರಾರು ವರ್ಷ ಸಾವಿರಾರು ವರ್ಷ ಬದುಕಿದ್ದ, ತುಂಬ ಜನಕ್ಕೆ ಸಮಸ್ಯೆ ಮಾಡ್ತಾಯಿದ್ದ. ಅವನ್ನ ಯಾರಿಂದನೂ ಸಾಯಿಸ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಇದ್ದಿತ್ತು. ಆ ಥರ ಅವನು ತಪಸ್ಸು ಮಾಡಿ ಎಸ್ ಇದಾಗಬೇಕು, ಚಿರಂಜೀವಿ ಆಗಬೇಕು ಅಂತ ತಪಸ್ಸು ಕೇಳೋಕೆ ಹೋದಾಗ ವಾಗ್ದೇವಿ ಅವನ ಗ ಇದರಲ್ಲಿ ಮಾಡಿ ಅವನಿಗೆ ಮಾತು ಬರದೇ ಇರೋ ಥರ ಮೂಕ ಮೂಕನಾಗ್ತಾನೆ. ಅದರಿಂದ ಅವನು ಮೂಕಾಸುರ ಆಗ್ತಾನೆ.
ಆದರೆ ಅವನ ಅವನಲ್ಲಿರುವಂಥ ಆದ ಆ ಮೂಕಾಸುರ ಆದ ನಂತರ ಅವನ ಶಕ್ತಿ ಇನ್ನೂ ಜಾಸ್ತಿ ಆಯಿತು. ಯಾಕೆಂದರೆ ಅವನಿಗೆ ಸಿಟ್ಟು ಜಾಸ್ತಿ ಆಯಿತು. ಎಲ್ಲರ ಮೇಲೆ ನನಗೆ ಮೋಸ ಮಾಡಿದ್ರು ದೇವತೆಗಳು ಹಾಗೂ ಬ್ರಾಹ್ಮಣರು, ವೈದಿಕರು ಅಂಥೇಳಿ ಅವ್ರ ಮೇಲೆ ಎಲ್ಲದೂ ಇದು ಮಾಡೋಕೆ ಹಿಡ್ದ. ಆವಾಗ ಕೋಲಾಪುರದಲ್ಲಿ ಕೋಲಾಮುನಿ ಅಂತ ಒಬ್ಬರು ಇರ್ತಾರೆ. ಅವರು ಆ ಹಿಂದೆ ಇದು ಮಾಡೋಕ್ಕಾಗ್ದೇ ದೇವಿನ ಇದು ಮಾಡ್ತಾರೆ. ಆನಂತರ ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರ ಶಕ್ತಿಯಿಂದ ಮೂಕಾಂಬಿಕೆ ಅಂಥೇಳಿ, ಅದು ಕೊಲ್ಲೂರು ಮೂಕಾಂಬಿಕೆ ಅಂಥೇಳಿ ಅದು ಮಹಾಶಕ್ತಿಯಾಗಿ ಅವಳು ಅವನ ಸಂಹಾರ ಮಾಡಲಿಕ್ಕೆ ಬರ್ತಾಳೆ. ಆ ಸಂಹಾರ ಮಾಡೋ ಕ್ಷಣದಲ್ಲಿ ಅವನು ಕೊನೆ ಕ್ಷಣದಲ್ಲಿ ದೇವಿಯಲ್ಲಿ, ದೇವಿ ಎಲ್ಲರಿಗೂ ದೇವಿ ಮಕ್ಕಳು, ಕೆಟ್ಟವರಾಗಲಿ ಒಳ್ಳೆಯವರಾಗಲಿ, ಕೊನೆ ಕ್ಷಣದಲ್ಲಿ ಅವನು ನಾನು ಮಾಡಿದ ತಪ್ಪಾಯಿತು, ನಾನು ಒಮ್ಮೆ ಮಾತಾಡಬೇಕಮ್ಮ ಅಂತ ಕೇಳ್ತಾನೆ. ಆವಾಗ ಅವನು ಮಾತಾಡೋಕ್ಕೆ ಅವಕಾಶ ಕೊಡ್ತಾಳೆ. ಆ ಅವಕಾಶ ಕೊಟ್ಟಾಗ ಅವನು ಹೇಳ್ತಾನೆ, ನಾನು ಇಷ್ಟು ದಿನ ಕೆಟ್ಟದ್ದೇ ಮಾಡಿದ್ದೀನಿ, ಆದರೆ ಮುಂದೆ ನಾನು ಒಳ್ಳೇದು ಮಾಡಬೇಕು, ಈ ಸಮಾಜಕ್ಕೆ ಈ ಜನರಿಗೆ ಒಳ್ಳೇದು ಮಾಡಬೇಕು, ಇಷ್ಟು ದಿನ ಕೆಟ್ಟದ್ದು ಮಾಡಿದೆ ಒಳ್ಳೇದು ಮಾಡಬೇಕು ಅಂತ ಹೇಳಿದಾಗ ತಾಯಿ ಹೇಳ್ತಾನೆ, ನೀನು ನೂರಾರು ಸಾವಿರಾರು ವರ್ಷ ಇಲ್ಲಿ ಶಿಲೆಯಾಗಿ ಬಿದ್ದಿರು, ಮುಂದೆ ಒಬ್ಬರು ಮಹಾನುಭಾವರು ಅಂದರೆ ಶಂಕರಾಚಾರ್ಯರು ಮುಂದೊಮ್ಮೆ ಬರ್ತಾರೆ, ಅವರು ಬಂದು ನಿನಗೆ ಪ್ರತಿಷ್ಠೆ ಮಾಡ್ತಾರೆ. ಆವಾಗ ಆ ನಾನು ಇದೇ ಇರ್ತೀನಿ, ನಾನು ಕ್ಷೇತ್ರದಲ್ಲೇ ನೆಲೆಸಿ ಜನರ ಅಭಯ ಕೊಡಬೇಕು ಅನ್ನೋದು ದೇವಿ ಮನಸ್ಸು ಮಾಡಿರೋದ್ರಿಂದ ಆವಾಗ ಅವ್ರು ಬರ್ತಾರೆ. ಅವ್ರು ಬಂದಾಗ ನಿನಗೆ ಅದಕ್ಕೊಂದು ಪ್ರತಿಷ್ಠೆ ಹಾಗೂ ನಿನಗೊಂದು ಇದು ಸಿಕ್ಕುತ್ತೆ, ದೈವತ್ವದ ಕಳೆ ಸಿಕ್ಕತ್ತೆ. ಆ ಕಳೆ ಸಿಕ್ಕದ ನಂತರ ನೀನು ಈ ಜನರ ಕಷ್ಟಗಳನ್ನು ನಿವಾರಣೆ ಮಾಡ್ಬೋದು ಅಂಥೇಳಿ. ಅದೇ ಥರ ಆಗುತ್ತೆ. ಸಾವಿರಾರು ವರ್ಷದ ನಂತರ ಅಲ್ಲಿಗೆ ಶಂಕರಾಚಾರ್ಯರು ಬರ್ತಾರೆ. ಕೊಲ್ಲೂರಲ್ಲಿ ಮೂಕಾಂಬಿಕೆನ ನೆಲೆ ಮಾಡ್ತಾರೆ. ಮೂಕಾಂಬಿಕೆನ ಕರ್ಕೊಂಡು ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆಗದೇ ಇದ್ದ ಕ್ಷಣದಲ್ಲಿ ಮೂಕಾಂಬಿಕೆನ ಅಲ್ಲಿ ನೆಲೆ ಮಾಡ್ತಾರೆ. ಅಲ್ಲಿ ನೆಲೆ ಮಾಡಿದ ನಂತರ ಇದಕ್ಕೆ ಬರ್ತಾರೆ. ಬೇರೆ ಬೇರೆ ಕ್ಷೇತ್ರಗಳನ್ನು ಮಾಡಿದ್ದಾರೆ ಅವರು. ಎಲ್ಲ ದೇವಿ ಕ್ಷೇತ್ರಗಳಲ್ಲಿ ಅವರ ಶ್ರೀಚಕ್ರ ಸ್ಥಾಪನೆ ಮಾಡಿ ಅಲ್ಲಿ ಆ ದೇವಿನ ಪರಿಸ್ ಇದು ಮಾಡಿದರೆ ಅದ್ಭುತ ಶಕ್ತಿ. ಅದು ಎಲ್ಲ ಪುಣ್ಯಕ್ಷೇತ್ರ ಆಗಿದೆ. ಅದ್ಭುತ ಶಕ್ತಿಗಳು, ಪವಾಡಗಳು ನಡೆಯುತ್ತೆ. ಅದನ್ನು ನಂಬಿ ಹೋದವರ ಎಲ್ಲ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ಆ ಥರ ಕ್ಷೇತ್ರಗಳ ಆಗಿದೆ. ಅದರಲ್ಲಿ ಹಾಗೆ ಬ್ರಹ್ಮಲಿಂಗೇಶ್ವರನಿಗೂ ಇದು ಮಾಡ್ತಾರೆ. ಇವಾಗ ಮುಗ ಇದ್ರ ರೂಪದಲ್ಲಿ ಬಂದಿದೆ. ಅಲ್ಲೂ ಮ ಲಿಂಗ ಲಿಂಗ ರೂಪದಲ್ಲೇ ಶಿವನೂ ಇದ್ದಾನೆ. ಮ ಅದರಿಂದ ಬ್ರಹ್ಮಲಿಂಗೇಶ್ವರ, ಬ್ರಹ್ಮ ಮತ್ತು ಲಿಂಗೇಶ್ವರ ಆಗಿ ಅದು ಬ್ರಹ್ಮಲಿಂಗೇಶ್ವರ ಆಗಿ ಕ್ಷೇತ್ರ. ಅಲ್ಲಿ ದೈವ ದೇವರುಗಳು ಬೇಕಾದಷ್ಟು ನಮಗೆ ಇರ್ತವೆ. ಎಲ್ಲ ದೈವ ದೇವರುಗಳು ಇದೆ. ಹೈಗುಳಿ, ಮರಳು ಚಿಕ್ಕು ಹಿಂದೆ ಹಿಡಿದು ಪ್ರತಿಯೊಂದು ದೈವ ದೇವರುಗಳು ಬ್ರಹ್ಮ ಆಜ್ಞೆ ಪಾಲನೆ ಮಾಡುವಂಥ ದೈವ ದೇವರುಗಳು, ನಮ್ಮ ಕಷ್ಟ ಬಂದಾಗ ನಮ್ಮ ಜೊತೆ ಬಂದು ಕಾಪಾಡುವಂಥ ದೈವ ದೇವರುಗಳು ಅಲ್ಲಿದ್ದಾವೆ. ಆ ದೈವ ದೇವರುಗಳು, ಆ ಗಣಗಳು ಅವೆಲ್ಲ ನಮ್ಮನ್ನು ಬಂದು ಕಾಪಾಡ್ತವೆ. ನಾವು ಅಲ್ಲೋಗಿ ಕ್ಷೇತ್ರದಲ್ಲಿ ಇದು ಮಾಡಿದ್ರೆ ಆ ಗಣಗಳು ನಮ್ಮ ಜೊತೆ ಬರ್ತವೆ. ನಮ್ಮ ಕಷ್ಟಗಳಂದಾಗ ಅವನ ಹೆಸರು ಕರೆದ್ರೆ ಸಾಕು, ಆ ಗಣಗಳು ಬಂದು ಆ ಕಷ್ಟಗಳನ್ನು ನಿವಾರಣೆ ಮಾಡ್ತವೆ. ಅಂಥದ್ದು ಎಷ್ಟೋ ಉದಾಹರಣೆಗಳು ನನ್ನ ಜೀವನದಲ್ಲೂ ನಡೆದಿದೆ, ನೂರಾರು ಜನ ಸಾವಿರಾರು ಜನ ಜೀವನದಲ್ಲಿ ನಡೀತಿದೆ. ಅದಕ್ಕೆ ಅಲ್ಲಿ ಅಷ್ಟು ಭಕ್ತಿ, ಅಷ್ಟು ಶ್ರದ್ಧೆಯಿಂದ ಜನ ಸೇವೆ ಮಾಡ್ತಾರೆ.
ನಾನು ಇವಾಗ ನಿಮಗೆ ಇದರ ಬಗ್ಗೆ ಇನ್ನೂ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇನ್ನೂ ಇದರ ಬಗ್ಗೆ ಹೇಳೋದು ತುಂಬ ಇದೆ, ಅದರ ಬಗ್ಗೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಿಮಗೆ ಇಲ್ಲಿ ಪರಿಹಾರ ಹೇಗೆ ಮಾಡಬೇಕು, ನಾನು ಹೇಳಿದೆ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಏನು, ನೀವೇನು ಮಾಡಬೇಕು ಅಂದರೆ ಅಮಾವಾಸ್ಯೆ ದಿನ ನೀವು ಮೊದಲು ಮಾರ್ನಕಟ್ಟೆ ಕ್ಷೇತ್ರಕ್ಕೆ ಬರುವುದಾದರೆ ಖಂಡಿತವಾಗೂ ನೀವು ಮೊದಲು ಕೊಲ್ಲೂರು ಕ್ಷೇತ್ರ ದರ್ಶನ ಮಾಡಿ ಅನಂತರ ಇಲ್ಲಿಗೆ ಬರಬೇಕು. ಇದು ನಿಯಮ. ಅದು ಮಾಡಿದ್ರೆ ಮಾತ್ರ ನಿಮಗೆ ಅದರ ಪ ಇದಿರೋದು. ಯಾಕೆಂದರೆ ತಾಯಿ ನಿನ್ನ ದರ್ಶನ ಮಾಡಿದವು ನನ್ನ ಹತ್ರ ಬರಬೇಕು ಅನ್ನೋದು ತಾ ಮಗನ ಆಜ್ಞೆ ಆಗಿರೋದ್ರಿಂದ ಅಲ್ಲಿ ಮಾಡಿ ನೀವು ಇಲ್ಲಿ ಬರಬೇಕಾಗತ್ತೆ. ಅಲ್ಲಿ ಫಸ್ಟು ನೀವು ಅಲ್ಲಿ ದರ್ಶನ ಮಾಡಿ ಇಲ್ಲಿ ಬಂದು ಅಮಾವಾಸ್ಯೆ ದಿನ ಬಂದು ಸತರುದ್ರಾಭಿಷೇಕ ಅಂತ ಇರುತ್ತೆ. ಅದರಲ್ಲಿ ಚಿಕ್ಕದಿರುತ್ತೆ, ಅದರಲ್ಲಿ ದೊಡ್ಡದಿರುತ್ತೆ, ಮೂರು ಹಂತದಲ್ಲಿರುತ್ತೆ. ಅದು ಜಾಸ್ತಿ ರೇಟ್ ನಿಮ್ಮ ಹಣ ಇದೆ ಅಂದರೆ ನೀವು ಜಾಸ್ತಿ ಇದು ಮಾಡ್ಬೋದು. ಫಸ್ಟ್ ಹೋದಾಗ ನೀವು ಚಿಕ್ಕದಾಗಿ ಮಾಡಿ, ಅದು ಒಂದು ಐನೂರು ರೂಪಾಯಲ್ಲಿ ಎಲ್ಲ ನಿಮಗೆ ಮುಗಿದು ಹೋಗುತ್ತೆ. ಐನೂರಿಂದ ಒಂದು ಸಾವಿರ ರೂಪಾಯಲ್ಲಿ ದೇವ್ರ ಪೂಜೆ ಸಮೇತ. ಮತ್ತು ನೀವು ಅಲ್ಲಿ ಹೋದಾಗ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಾನು ನನ್ನ ಕಷ್ಟಗಳ ನಿವಾರಣೆ ಆದ ನಂತರ ರಂಗಪೂಜೆಗಳನ್ನು ಕೊಡ್ತೀನಿ ಅಂತೇಳಿ. ರಂಗಪೂಜೆಯೂ ಅತಿ ಕಡಿಮೆ ಇದರಲ್ಲಾಗುತ್ತೆ. ರಂಗಪೂಜೆ ಕೊಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಆ ಅಮಾವಾಸ್ಯೆ ದಿನ ಅಲ್ಲಿ ಸತರುದ್ರಾಭಿಷೇಕ ಕೊಟ್ಟಿದ್ದೆ ಆದರೆ ನಿಮ್ಮ ಕಷ್ಟಗಳು ನಿವಾರಣೆ ಆಗ್ತವೆ. ಓಕೆ, ನಾನು ಒಮ್ಮೆ ಸತಿ ಕೊಟ್ಟ ತಕ್ಷಣ ಆಗುತ್ತಾ ಕೇಳಿದ್ರೆ ಇಲ್ಲ. ಅಲ್ಲಿ ದೇವರು ನಿಮ್ಮ ಭಕ್ತಿನ ಇದು ಮಾಡ್ತಾನೆ. ನೀವು ನಿರಂತರವಾಗಿ ಆ ಕ್ಷೇತ್ರಕ್ಕೆ ಬರಬೇಕಾಗತ್ತೆ. ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆಯೋ ಬರಬೇಕಾಗತ್ತೆ. ನಿಮಗೆ ಕಾಲಾವಧಿ ಅಂತ ಇರ್ತವೆ. ನೀವು ಅದನ್ನು ನಿರಂತರವಾಗಿ ನಿಮ್ಮ ಭಕ್ತಿ ಎಷ್ಟಿದೆ ಅದರ ಮೇಲೆ ಅದು ನಿರ್ಧಾರ ಆಗುತ್ತೆ. ನೀವು ನಿರಂತರವಾಗಿ ಅಮಾವಾಸ್ಯೆಗೆ ಬಂದರೆ ತುಂಬ ಒಳ್ಳೆಯದು. ತಿಂಗಳಿಗೊಮ್ಮೆ ಫ್ರೀ ಮಾಡಿಕೊಂಡು, ಹತ್ತಿರದಲ್ಲಾದರೆ, ದೂರದಲ್ಲಾದರೆ ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ಬನ್ನಿ. ಪ್ರತಿದಿನ ಆ ಕ್ಷೇತ್ರದ ಒಂದು ಫೋಟೋನ ತಗೊಂಡೋಗಿ ಅಥವಾ ಅದು ಕೊಲ್ಲೂರು ಮೂಕಾಂಬಿಕೆ ಫೋಟೋ, ಆ ಫೋಟೋಗೆ ಪ್ರತಿದಿನ ಪೂಜೆ ಮಾಡಿಕೊಂಡು ನಿಮ್ಮ ಇದನ್ನು ಹೇಳ್ಕೊಳ್ಳಿ. ಆವಾಗ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗಿ ನಿಮಗೆ ಒಳ್ಳೆಯ ಜೀವನ ಸಿಕ್ಕತ್ತೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತು ಮುಂದೆ.